ಅಪ್ಪನ ಆಸ್ತಿ ಅಂದ್ರೆ ಅದು ಗಂಡು ಮಕ್ಕಳಿಗೆ ಮಾತ್ರ ಸೇರಿದ್ದು ಅನ್ನೋ ಕಾಲ ಈಗಿಲ್ಲ. ನಮ್ಮ ದೇಶದ ಕಾನೂನಿನಲ್ಲಿ ಹೆಣ್ಮಕ್ಳಿಗೆ ಆಸ್ತಿಯಲ್ಲಿ ಸಮಾನ ಹಕ್ಕು ಸಿಕ್ಕಿ ದಶಕವೇ ಕಳೆದು ಹೋಗಿದೆ. ಆದ್ರೂ ಇವತ್ತಿಗೂ ಎಷ್ಟೋ ಜನರಿಗೆ, ಅದರಲ್ಲೂ ಮದುವೆಯಾದ ಹೆಣ್ಮಕ್ಳಿಗೆ ತಂದೆಯ ಆಸ್ತಿಯಲ್ಲಿ ಪಾಲು ಇದೆಯಾ, ಕಾನೂನು ನಿಖರವಾಗಿ ಏನ್ ಹೇಳುತ್ತೆ ಎಂಬ ಗೊಂದಲ ಇದ್ದೇ ಇದೆ. ಬನ್ನಿ, ಈ ಬಗ್ಗೆ ಇರುವಂತ ಎಲ್ಲ ಅನುಮಾನಗಳನ್ನ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಪ್ರತಿಯೊಬ್ಬರು ತಿಳಿಬೇಕಾದ ಮುಖ್ಯ ವಿಷಯವೆಂದ್ರೆ, ತಂದೆ ತನ್ನ ಸ್ವಂತ ದುಡಿಮೆಯಿಂದ ಕಷ್ಟಪಟ್ಟು ಸಂಪಾದಿಸಿದ ಆಸ್ತಿಯಲ್ಲಿ ಗಂಡು ಮಕ್ಕಳಿಗೆ ಎಷ್ಟು ಹಕ್ಕಿರುತ್ತೋ ಹೆಣ್ಮಕ್ಳಿಗೂ ಅಷ್ಟೇ ಸಮಾನವಾದ ಹಕ್ಕಿರುತ್ತೆ. ಇದಕ್ಕೆ 2005ರ ಹಿಂದೂ ಉತ್ತರಾಧಿಕಾರ ತಿದ್ದುಪಡಿ ಕಾಯ್ದೆಯೇ ಆಧಾರ. ಮಗಳು ವಿವಾಹಿತಳೇ ಆಗಿರ್ಲಿ, ಅವಿವಾಹಿತಳೇ ಆಗಿರ್ಲಿ, ಈ ನಿಯಮ ಎಲ್ರಿಗೂ ಅನ್ವಯಿಸುತ್ತೆ. ಒಂದ್ ವೇಳೆ ತಂದೆಯು ಯಾವುದೇ ವಿಲ್ ಬರೆಯದೆ ತೀರ್ಕೊಂಡ್ರೆ ಅವರ ಮಕ್ಕಳೆಲ್ಲರೂ ಕೂಡ, ಅಂದ್ರೆ ಗಂಡು ಮತ್ತು ಹೆಣ್ಣು, ಪ್ರಥಮ ದರ್ಜೆಯ ವಾರಸುದಾರರು ಆಗ್ತಾರೆ. ಆಗ ಕಾನೂನಿನ ಪ್ರಕಾರ ಆಸ್ತಿಯನ್ನ ಎಲ್ರಿಗೂ ಸಮನಾಗಿ ಹಂಚಲಾಗುತ್ತೆ. ಇಲ್ಲಿ ಲಿಂಗ ಭೇದಕ್ಕೆ ಯಾವುದೇ ಅವಕಾಶ ಇರೋದಿಲ್ಲ. ಆದ್ರೆ ಇಲ್ಲಿ ಒಂದು ಬಹುಮುಖ್ಯ ಟ್ವಿಸ್ಟ್ ಇದೆ. ತಂದೆಯ ಸ್ವಯಾರ್ಜಿತ ಆಸ್ತಿಯಲ್ಲಿ ಮಗಳಿಗೆ ಸಮಪಾಲು ಸಿಗುತ್ತೆ ಅನ್ನೋದು ಎಷ್ಟು ಸತ್ಯವೋ, ಆ ಹಕ್ಕನ್ನ ತಡೆಯುವ ಒಂದು ಅವಕಾಶವೂ ತಂದೆಗೆ ಇರುತ್ತೆ. ಅದೇ ಉಯಿಲು, ಅಂದ್ರೆ ವಿಲ್. ತಂದೆ ತಾನು ಸಂಪಾದಿಸಿದ ಆಸ್ತಿಯನ್ನ ತನ್ನಿಷ್ಟದಂತೆ ಯಾರಿಗಾದ್ರೂ ನೀಡುವ ಸಂಪೂರ್ಣ ಹಕ್ಕನ್ನ ಹೊಂದಿರ್ತಾನೆ. ಒಂದು ವೇಳೆ ಅವರು ನನ್ನ ಆಸ್ತಿ ನನ್ನ ಮಗನಿಗೆ ಮಾತ್ರ ಸೇರ್ಬೇಕು ಅಥವಾ ಬೇರೆ ಯಾರಿಗಾದ್ರೂ ಕೊಡಬೇಕು ಅಂತ ಸ್ಪಷ್ಟವಾಗಿ ಉಯಿಲು ಬರ್ದಿದ್ರೆ, ಆಗ ಹೆಣ್ಮಕ್ಳು ಆ ಆಸ್ತಿಯಲ್ಲಿ ಪಾಲು ಕೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಸ್ವಂತ ಸಂಪಾದನೆಯ ಆಸ್ತಿಯ ಮೇಲೆ ಉಯಿಲಿನದ್ದೇ ಅಂತಿಮ ನಿರ್ಧಾರ ಆಗಿರುತ್ತೆ. ಇದೇ ಕಾರಣಕ್ಕೆ ಇತ್ತೀಚಿನ ದಿನಗಳಲ್ಲಿ ಆಸ್ತಿ ವಿಚಾರದಲ್ಲಿ ಮಕ್ಕಳ ನಡುವೆ ಜಗಳ ಆಗ್ಬಾರ್ದು ಅಂತ ಎಷ್ಟೋ ತಂದೆಯಂದಿರು ಮೊದಲು ವಿಲ್ ಬರ್ದಿಡ್ತಾರೆ. ಪಿತ್ರಾರ್ಜಿತ ಆಸ್ತಿಯ ಕಥೆಯೇ ಬೇರೆ ಇದೆ. ಸ್ವಯಾರ್ಜಿತ ಆಸ್ತಿಗೂ ಪಿತ್ರಾರ್ಜಿತ ಆಸ್ತಿಗೂ ದೊಡ್ಡ ವ್ಯತ್ಯಾಸ ಇದೆ. ತಾತ ಮುತ್ತಾತನ ಕಾಲದಿಂದ ಬಳುವಳಿಯಾಗಿ ಬಂದ ಆಸ್ತಿಯೇ ಪಿತ್ರಾರ್ಜಿತ ಆಸ್ತಿ. ಇಂತಹ ಆಸ್ತಿಯಲ್ಲಿ ಹುಟ್ಟಿನಿಂದಲೇ ಮಕ್ಕಳಿಗೆ ಹಕ್ಕು ಬಂದಿರುತ್ತೆ. ಇಲ್ಲಿ ತಂದೆ ತನಗಿಷ್ಟ ಬಂದಂತೆ ಉಯಿಲು ಬರೆಯಲು ಸಾಧ್ಯ ಇಲ್ಲ. ಪಿತ್ರಾರ್ಜಿತ ಆಸ್ತಿಯಲ್ಲಿ ಮಗನಿಗೆ ಎಷ್ಟು ಪಾಲು ಸಿಗುತ್ತೋ ಮಗಳಿಗೂ ಅಷ್ಟೇ ಪಾಲು ಸಿಗ್ಲೇಬೇಕು. ಇದನ್ನ ಯಾರೂ ತಡೆಯಲು ಸಾಧ್ಯ ಇಲ್ಲ. ಇನ್ನೊಂದು ಕುತೂಹಲಕಾರಿ ಪ್ರಶ್ನೆ ಅಂದ್ರೆ, ವಿಚ್ಛೇದನ ಪಡೆದ ಮಹಿಳೆಯ ಮಗನಿಗೆ ಆತನ ತಂದೆಯ ಆಸ್ತಿಯಲ್ಲಿ ಪಾಲು ಸಿಗ್ತದೆಯೇ? ಖಂಡಿತ ಸಿಗುತ್ತೆ. ತಂದೆ ತಾಯಿ ವಿಚ್ಛೇದನ ಪಡೆದಿದ್ರು ಮಗನು ತಂದೆಯ ನೇರ ವಾರಸುದಾರನಾಗಿರ್ತಾನೆ. ಒಂದು ವೇಳೆ ಆ ತಂದೆ ಬೇರೆ ಮದುವೆಯಾಗಿ ಮಕ್ಕಳನ್ನ ಪಡೆದಿದ್ರು ಮೊದಲನೇ ಹೆಂಡತಿಯ ಮಗನಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ತನ್ನ ಪಾಲು ಕೇಳುವ ಸಂಪೂರ್ಣ ಹಕ್ಕಿರುತ್ತೆ. ಒಟ್ನಲ್ಲಿ ಕಾಲ ಬದಲಾಗಿದೆ. ಕಾನೂನುಗಳು ಹೆಣ್ಮಕ್ಳಿಗೆ ಹೆಚ್ಚಿನ ರಕ್ಷಣೆ ನೀಡಿವೆ. ಸ್ವಂತ ಆಸ್ತಿಯ ಮೇಲೆ ವಿಲ್ ನಿರ್ಣಾಯಕವಾದ್ರೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹೆಣ್ಮಕ್ಳ ಹಕ್ಕು ಯಾರೂ ಕಸಿದುಕೊಳ್ಳಲು ಸಾಧ್ಯ ಇಲ್ಲ. ಪ್ರತಿಯೊಬ್ಬರು ತಮ್ಮ ಹಕ್ಕುಗಳ ಬಗ್ಗೆ ತಿಳಿದುಕೊಳ್ಳೋದು ಬಹಳ ಮುಖ್ಯ.